ನಾವಿವತ್ತು ಎಲ್ಲಿದ್ದೇವೆ ಅಂತ ಹೇಳಿದರೆ ಮಿಂಚಿಪದವಿನ ಕಾವೇರಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ. ಈ ವಿಶೇಷವಾದ ದೇವಸ್ಥಾನ ಎಲ್ಲಿರೋದು ಅಂತ ಹೇಳಿದರೆ, ಇದು keralaದ ಕಾಸರಗೋಡು ಜಿಲ್ಲೆಯ ಮಿಂಚಿಪದವು ಅನ್ನೋ ಸ್ಥಳದಲ್ಲಿ ಕಾವೇರಮ್ಮ ಮತ್ತು ಮಹಾಲಿಂಗೇಶ್ವರ ಇವೆರಡೂ ದೇವರಿರುವಂತಹ ವಿಶೇಷವಾದ ಒಂದು ದೇವಸ್ಥಾನ ಆಗಿರುತ್ತೆ. ಇಷ್ಟೊಂದು ವಿಶೇಷವಾಗಿರೋ ದೇವಸ್ಥಾನ ಆಗಿದ್ರೂ ಕೂಡ ಇದರ ಬಗ್ಗೆ ತುಂಬ ಜನರಿಗೆ ಗೊತ್ತೇ ಇಲ್ಲ.
ಇಲ್ಲಿ ಶ್ರೀ ಕಾವೇರಮ್ಮ ಆ ದೇವಿಗೆ ಇಲ್ಲಿ ಪ್ರಾಧಾನ್ಯ. ಇಲ್ಲಿ ಮೇಲ್ಗಡೆ ಇರುವಂತಹ ಈ ಕ್ಷೇತ್ರದಲ್ಲಿ ಇರುವಂತಹದ್ದು ಮಹಾಲಿಂಗೇಶ್ವರ.
ಹಾಗೆ ಮೇಲ್ಗಡೆ ಇರುವಂತಹ ಮಹಾಲಿಂಗೇಶ್ವರ ಕ್ಷೇತ್ರ ಮತ್ತು ಕೆಳಗಡೆ ಇರುವಂತಹ ಕಾವೇರಮ್ಮ ಸನ್ನಿಧಿಗೆ ನೀವೇನಾದರೂ ಬರಬೇಕು ಅಂತ ಅನಿಸಿದ್ರೆ, ನೀವು ಮಿಂಚಿಪದವು ಬಸ್ ಸ್ಟ್ಯಾಂಡ್ ಕಡೆ ಬಂದರೆ ಆ ಬಸ್ ಸ್ಟ್ಯಾಂಡ್ನ ಬ್ಯಾಕ್ ಸೈಡ್ನಲ್ಲಿ ಒಂದು ರೋಡ್ ಹೋಗುತ್ತೆ. ಅದರಲ್ಲೇ ಸ್ಟ್ರೇಟಾಗಿ ಹೋದರೆ ನೀವು ಈ ಕಾವೇರಮ್ಮ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪ್ತೀರಿ. ನೀವು ಫಸ್ಟ್ಗೆ ಹೋದಾಗ ನಿಮಗೆ ಸಿಗುವಂಥದ್ದು ಮಹಾಲಿಂಗೇಶ್ವರ ದೇವಸ್ಥಾನ. ಮಹಾಲಿಂಗೇಶ್ವರ ದೇವಸ್ಥಾನದ ಕರೆಕ್ಟ್ ಎದುರು ಭಾಗದಲ್ಲೇ ಆ ದಾರಿಯಲ್ಲಿ ಹೋಗೋದಾದರೆ ನಿಮ್ಗೆ ಅಲ್ಲಿ ಕಾಣ್ಬೋದು. ಮರ ಗಿಡ ಅಂತೂ ಸುಂದರವಾದ ಪ್ರಕೃತಿ ಮಧ್ಯದಲ್ಲೇ ಕಾವೇರಮ್ಮನ ವಿಗ್ರಹ ಹಾಗೆ ಕಾವೇರಿ ತೀರ್ಥ ಕೂಡ ಕಾಣಕ್ಕೆ ಸಿಗುತ್ತೆ. ಅಲ್ಲೇ ನಾಗಬನ ಕೂಡ ಇದೆ. ಕರ್ನಾಟಕದ ತಲಕಾವೇರಿ ತೀರ್ಥ ನಿಮಗೆ keralaದಲ್ಲಿ ಕಾಣಕ್ಕೆ ಸಿಗುತ್ತೆ. ಇದು ದೈವಶಕ್ತಿನೋ ಪವಾಡನೋ ಅಂತ ನಿಮಗೆ ಅನಿಸಿರ್ಬೋದು, ಆದರೆ ಇದು ಅಷ್ಟೇ ಸತ್ಯ ಕೂಡ ಹೌದು. ಭಾಗಮಂಡಲದಲ್ಲಿರುವಂತಹ ತಲಕಾವೇರಿ ತೀರ್ಥ ಏನಿದೆ ಅದೇ ತೀರ್ಥ ನಿಮಗೆ ಈ ದೇವಸ್ಥಾನದಲ್ಲಿ, ಈ ಕಾವೇರಮ್ಮ ದೇವಸ್ಥಾನದಲ್ಲಿ ಕೂಡ ಕಾಣಕ್ಕೆ ಸಿಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ತಲಕಾವೇರಿಯಲ್ಲಿ ತೀರ್ಥ ಉದ್ಭವವಾಗುವ ಅದೇ ಸಮಯಕ್ಕೆ ಈ ದೇವಸ್ಥಾನದಲ್ಲಿ ಕೂಡ ತೀರ್ಥ ಉದ್ಭವ ಆಗುವಂಥದ್ದು.
ಅಲ್ಲಿ ತೀರ್ಥೋದ್ಭವ ಆಗುವ ಸಮಯದಲ್ಲಿ ಆ ಮಂತ್ರಘೋಷದೊಂದಿಗೆ ತಂತ್ರಿವರ್ಯರು ಆ ಪುಣ್ಯತೀರ್ಥ ಸ್ನಾನ ಮಾಡಿದ ನಂತರ, ಭಕ್ತಾದಿಗಳು ಸ್ನಾನ ಮಾಡಿದ ನಂತರ ಅಲ್ಲಿ ಬಂದು ನೆರೆದಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಅಲ್ಲಿ ಆ ಕಾವೇರಮ್ಮನ ಗುಂಡಿಗೆ, ಅಂದರೆ ಸಣ್ಣ ಒಂದು ಕೆರೆಯ ಆಕೃತಿಯಲ್ಲಿ ಇರುವಂಥದ್ದು, ಅದರ ತೀರ್ಥವನ್ನು ಎಲ್ಲ ಭಕ್ತರಿಗೂ ಅರ್ಚಕರು ಅವರಿಗೆ ಅದು ಪ್ರೋಕ್ಷಣೆ ಮಾಡ್ತಾರೆ. ತದನಂತರ ಅಲ್ಲಿಂದ ಈ ತಂಬಿಗೆಯಲ್ಲಿ ನೀರನ್ನು ತಂದು ಅಲ್ಲಿ ಆ ತೀರ್ಥವನ್ನು ತಂದು ಮಹಾಲಿಂಗೇಶ್ವರನಿಗೆ ಇಲ್ಲಿ ಅಭಿಷೇಕ ಮಾಡುವಂತಹದ್ದು. ಸೊ ಹಿಂದಿನಿಂದ ನಡೆದು ಬಂದಂತಹ, ಪಾರಂಪರಿಕವಾಗಿ ನಡೆದು ಬಂದಂತಹ ಒಂದು ಸಂಪ್ರದಾಯ ಪೂಜಾದಿ ವಿಧಿಗಳು.
ಇದೇ ತೀರ್ಥದಿಂದ ಅಥವಾ ಇದೇ ನೀರಿನಿಂದ ಅರ್ಚಕರು ಸ್ನಾನ ಮಾಡಿ ಪೂಜೆಗೆ ಹೋಗುವಂಥದ್ದು. ಅದೇ ಥರ ಮೇಲಿರುವಂತಹ ಮಹಾದೇವನಿಗೆ ಸ್ನಾನ ಆಗಿರ್ಬೋದು, ನೈವೇದ್ಯ, ತೀರ್ಥ ಪ್ರಸಾದ ಏನು ಮಾಡ್ತಾರೆ ಅದೆಲ್ಲವೂ ಕೂಡ ಇದೇ ತೀರ್ಥದಿಂದ ಅಥವಾ ಇದೇ ನೀರಿನಿಂದ ಮಾಡಲಾಗುತ್ತೆ.
ಇದರ ಚರಿತ್ರೆ ಸಣ್ಣದಾಗಿ ಹೇಳುವುದಾದರೆ, ಋಷಿ ಸಮಾನರಾದಂತಹ ಒಂದು ವ್ಯಕ್ತಿ ಪುರಾತನ ಕಾಲದಲ್ಲಿ ಶಿವನ ದೇವಾಲಯವು ಕಾವೇರಮ್ಮನ ದೇವಾಲಯವು ಕೆಳಗೇನೆ ಇತ್ತು. ಈಗ ಕಾವೇರಮ್ಮನ ಪುಷ್ಕರಣಿ ಇದ್ದಲ್ಲೇ ಇತ್ತು. ಅದು ಕೃಷಿಗೆ ಸ್ವಲ್ಪ ಅನಾನುಕೂಲ ಆಗುವುದರಿಂದ ಕಾವೇರಮ್ಮನ ಪುಷ್ಕರಣಿ ಅಲ್ಲಿಯೇ ಇದು ಸ್ಥಾಪಿಸಿಕೊಂಡು ಶಿವ ದೇವಾಲಯವನ್ನು ಮೇಲ್ಗಡೆಯಲ್ಲಿ ತಂದು ಅವರು ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದರು ಅಂತ ಹೇಳಿಕೊಂಡು ಅದರ ನಮಗೆ ತಿಳಿದ ಕತೆ. ಅದು ಸಹ ಅಷ್ಟಮಂಗಲದಲ್ಲಿ ಅದೇ ರೀತಿ ಕಂಡಿದೆ.
ಪುಷ್ಕರಣಿಗೆ
ಪುಷ್ಕರಣಿಗೆ ಯಾರು ಹೋಗುದಿಲ್ಲ ಒಳಗೆ, ಅದು ಅರ್ಚಕರು ಮಾತ್ರ.
ಮುಟ್ಟಬಾರದು.
ಅಲ್ಲಿ ಅರ್ಚಕರು ಮಾತ್ರ.
ಇನ್ನು ಈ ಕಾವೇರಿ ತೀರ್ಥ ವರ್ಷ ಪೂರ್ತಿ ಬತ್ತೋದೇ ಇಲ್ಲ ಅಂತೆ. ಹಾಗೆ ಈಗ ಭಕ್ತಾದಿಗಳಿಗೆ ಪ್ರವೇಶವಿರುವಂತಹ ಪುಷ್ಕರಣಿಗೆ ನಂತರದ ದಿನಗಳಲ್ಲಿ ಬರೀ ಅರ್ಚಕರಿಗೆ ಮಾತ್ರ ಪ್ರವೇಶವಿರುತ್ತೆ. ಆದರೆ ಕಾವೇರಿ ತೀರ್ಥಕ್ಕೆ ಎಲ್ಲರಿಗೂ ಪ್ರವೇಶವಿರುತ್ತೆ. ಇನ್ನು ವಿಶೇಷವೆನಿಸಿರುವಂತಹ ತೀರ್ಥ ಸ್ನಾನವು ತುಲಾ ಮಾಸದ ಎಲ್ಲ ದಿನಗಳಲ್ಲಿ ನಡೆಯುತ್ತೆ. ಈಗಿಲ್ಲಿ ಒಂದು ಹೊತ್ತಿನ ಪೂಜೆ ಮಾತ್ರ ನಡೆಯುವಂಥದ್ದು. ನೀವೇನಾದರೂ ದೇವಸ್ಥಾನದ ಕಡೆ ಬರೋದಿದ್ರೆ ಬೆಳಿಗ್ಗೆ 1:10ಕ್ಕೆ ಬಂದರೆ ಮಧ್ಯಾಹ್ನ 12:30 ಪೂಜೆ ಸಿಗುತ್ತೆ. ನೆಕ್ಸ್ಟ್ ಮಂತ್ ಅಂದರೆ ಅಕ್ಟೋಬರ್ 17ಕ್ಕೆ ಮಧ್ಯಾಹ್ನ 1:44ರ ಅಂದಾಜಿಗೆ ಇಲ್ಲಿ ತೀರ್ಥ ಉದ್ಭವ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ಅಷ್ಟೇ ಆಗೋದಾದರೆ ಆ ದಿನ ಬಂದು ತೀರ್ಥ ಉದ್ಭವ ಆಗುವಂಥ ಒಂದು ಸುಂದರ ಕ್ಷಣವನ್ನು ನೋಡ್ಬೋದು.
ಭಾಗಮಂಡಲ ತಲಕಾವೇರಿಯಲ್ಲಿ ತೀರ್ಥೋದ್ಭವ ಆಗುವಂತಹ ಕಾವೇರಿ ಸಂಕ್ರಮಣ ಅಂದರೆ ತುಲಾ ಸಂಕ್ರಮಣಕ್ಕೆ ಅದೇ ದಿನ ಅದೇ ಮುಹೂರ್ತದಲ್ಲಿ ಇಲ್ಲಿ ಸಹ ತೀರ್ಥೋದ್ಭವ ಆಗ್ತದೆ. ಹಾಗೆ ಈ ಸಲ 17/10/2025ಕ್ಕೆ ಕಾವೇರಿ ಸಂಕ್ರಮಣ ಬರ್ತದೆ. ಅಂದರೆ ಅದು ಈ ತೀರ್ಥ ಬರುವುದರಿಂದ ತಲಕಾವೇರಿ ಸಂಬಂಧಪಟ್ಟದ್ದರಿಂದ ಕಾವೇರಿ ಸಂಕ್ರಮಣ ಅಂತ ಕರೀತೇವೆ, ತುಲಾ ಸಂಕ್ರಮಣ. ಅವತ್ತು ಈ ವರ್ಷದ್ದು ನಮಗೆ ತಿಳಿಸಿದ ಪ್ರಕಾರ ತೀರ್ಥೋದ್ಭವ ಆಗುವಂತಹ ಮುಹೂರ್ತ ಮಧ್ಯಾಹ್ನ 1:44ಕ್ಕೆ. ಈ ಮಧ್ಯಾಹ್ನ ಅಥವಾ ರಾತ್ರಿ ಈ ತೀರ್ಥೋದ್ಭವ ಆದ ಸಂದರ್ಭದಲ್ಲಿ ಮಹಾಪೂಜೆ ಮತ್ತು ಮಹಾಸಂತರ್ಪಣೆ ನಡೆಯುವಂತಹ ಕ್ರಮ ಇದೆ. ಅದು ಮರುದಿನ ನಡೆಯುವಂಥದ್ದು. ಬೆಳಿಗ್ಗೆ ಆ ಸಂದರ್ಭದಲ್ಲಿ ಬಂದರೆ ಮಾತ್ರ ಮಧ್ಯಾಹ್ನ ಮಹಾಪೂಜೆ ಅದೇ ದಿನ ನಡೆಯೋದು, ಅನ್ನ ದಾನ ಇದು ಪ್ರಸಾದ ಕೊಡುವಂತಹದ್ದು ಕ್ರಮ.
ಇನ್ನೊಂದು ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದರೆ ಇಲ್ಲಿ ಪಿಂಡ ಪ್ರದಾನ ಕೂಡ ಮಾಡ್ತಾರಂತೆ.
ಇಲ್ಲಿ ಪಿಂಡ ಪ್ರದಾನ ಇದು ನಡೀತಾ ಇದೆ, ಸ್ವಲ್ಪ ಕಡಿಮೆ ಅದರ ಕ್ರಮ ನಡೀತಾ ಉಂಟು ಇಲ್ಲಿ. ಅದಕ್ಕೆ ಈಗ ನೂತನವಾಗಿ ಒಂದು ಕೆರೆ ಮಾಡಲಿಕ್ಕೆ ಉಂಟು, ಅದರಲ್ಲಿ ಅದನ್ನು ಮಾಡಬೇಕು ಅನ್ನೋದು ಪ್ರಶ್ನೆಯಲ್ಲಿ ಕಂಡು ಬಂದದ್ದು.
ಪಿಂಡ ಬಿಡುವುದಲ್ಲ ಹೊಸ ಇದರಲ್ಲಿ ಅಲ್ಲ, ಬೇರೆ ಒಂದು ಅದರಲ್ಲಿ ಬಿಡಬೇಕು.
ಹಾಗೆ ನಾವು ಕಾವೇರಿ ತೀರ್ಥಕ್ಕೆ ಹೋಗುವ ದಾರಿಯಾಗಿ ಹೋಗಬೇಕಿದ್ರೆ ಅಲ್ಲಿ ಕಾವೇರಿ ತೀರ್ಥ ಮತ್ತು ಕಾವೇರಮ್ಮ ವಿಗ್ರಹ ಮಾತ್ರ ಅಲ್ಲದೆ ನಾಗ ಸನ್ನಿಧಿ ಕೂಡ ಇದೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರುವಂತಹ ಈ ಗುಡಿ ಏನಿದೆ ಇದು ಕಾವೇರಮ್ಮನಿಗೆ ಅಂತ ಹೊಸದಾಗಿ ನಿರ್ಮಾಣವಾದಂತಹ ಗುಡಿಯಾಗಿದೆ. ಅಂದರೆ ಈಗ ಸದ್ಯಕ್ಕೆ ಕಾವೇರಮ್ಮನ ವಿಗ್ರಹ ಇಲ್ಲಿ ಕಾಣ್ತಾ ಇರುವಂತಹ ಈ ಸಣ್ಣದಾದ ಒಂದು ಗುಡಿಯಲ್ಲಿದೆ.
ಇದು ಮೊದಲು ಒಂದು ವಂಶದವರ ಆಡಳಿತೆಯಲ್ಲಿತ್ತು. ಡಾಕ್ಟರ್ ಕಕಿಲಾರ್ ನಮ್ಮಲ್ಲಿ ನೀವು ಯಾರಾದರೂ ಊರಿನವರೆಲ್ಲ ಸೇರಿ ಅದನ್ನು ನಡೆಸಿ ಅಂತ ಹೇಳಿದ ಅವರ ಒಟ್ಟನೆ ಚರ್ಚೆ ಮಾಡಿ ಈಗ ನಮ್ಮ ಊರಿನವರೊಂದು ಕಮಿಟಿ ಮಾಡಿ ಈ ದೇವಸ್ಥಾನವನ್ನು ನಾವು ಈಗ ಜೀರ್ಣೋದ್ಧಾರ ಮಾಡಿ ಪುನಃ ಪ್ರತಿಷ್ಠೆ ಬರುವ 2026ನೇ ಇಸ್ವಿ ಫೆಬ್ರವರಿ 22ರಿಂದ 27ನೇ ತಾರೀಕಿನವರೆಗೆ ತಂತ್ರಿಯವರು ಕೊಟ್ಟಂತಹ ದಿನಗಳಲ್ಲಿ ಮಾಡಬೇಕು ಅಂತ ಹೇಳಿಕೊಂಡು ನಮ್ಮ ಕಮಿಟಿಯವರು, ಊರಿನ ಸಮಸ್ತರು, ಪರ ಊರ ಎಲ್ಲ ದಾನಿಗಳು ಸೇರಿ ನಾವು ತೀರ್ಮಾನಿಸಿದ್ದೇವೆ. 27ನೇ ತಾರೀಕಿಗೆ ಇಲ್ಲಿ ದೇವರ ಪ್ರತಿಷ್ಠೆ ನಡೆಯುತ್ತದೆ. ಇಷ್ಟು ನಮಗೆ ತಿಳಿದಂತಹ ವಿಚಾರ.
ಇಲ್ಲಿ ತೀರ್ಥ ಸ್ನಾನ ಅನ್ನೋದು ತುಂಬಾ ವಿಶೇಷ ಆಗಿರುತ್ತೆ. ಅದೇ ಥರ ಕಾವೇರಮ್ಮನಿಗೆ ಕುಂಕುಮಾರ್ಚನೆ, ಮಹಾದೇವನಿಗೆ ರುದ್ರಾಭಿಷೇಕ, ಇವೆರಡು ತುಂಬ ವಿಶೇಷ ಆಗಿರುತ್ತೆ. ಹಾಗೆ ಇಲ್ಲಿ ಅದೆಷ್ಟೋ ಕೆಲವೊಂದು ಹರಕೆಗಳು ನಡೆಯುತ್ತೆ. ಅದು ನಿಜವಾದಂತಹ ಕತೆಗಳು ಕೂಡ ಎಷ್ಟೋ ಇದೆ. ಇಷ್ಟೆಲ್ಲ ವಿಶೇಷವೆನಿಸಿರುವಂತಹ ಈ ದೇವಸ್ಥಾನಕ್ಕೆ ನೀವು ಒಮ್ಮೆ ಆದರೂ ಬರಲೇಬೇಕು. ಕಾವೇರಮ್ಮ ಮತ್ತು ಮಹಾಲಿಂಗೇಶ್ವರ ದೇವರ ದರ್ಶನ ಮತ್ತು ಆಶೀರ್ವಾದ ಪಡೆದುಕೊಳ್ಳೇಬೇಕು. ಇನ್ನು ತಲಕಾವೇರಿಗೆ ತೀರ್ಥ ಉದ್ಭವ ಆಗುವ ದಿನ ತಲಕಾವೇರಿಗೆ ಹೋಗೋಕ್ಕೆ ಕಷ್ಟ ಅಥವಾ ಹೋಗೋಕ್ಕೆ ಆಗಿಲ್ಲ ಅಂದರೆ ಏನಂತೆ, ಇಲ್ಲೇ ಬಂದು ಆ ಒಂದು ಸುಂದರ ಕ್ಷಣವನ್ನು ಅಥವಾ ದೇವತಾ ಕಾರ್ಯವನ್ನು ಕಣ್ತುಂಬಿಸ್ಬೋದು ಅಂತ ಹೇಳ್ತಾ ನಮಸ್ಕಾರ.
ಸುಳ್ಯ ಜಾಲ್ಸೂರು ಕಡೆಯಿಂದ ಬರೋದಾದರೆ ಗಾಳಿಮುಖದಿಂದ ಬಲಗಡೆಗೆ ಬರುವಂಥ ರಸ್ತೆ ಇದೆ. ಅದರಲ್ಲಿ ಬಂದರೆ ಮಿಂಚಿಪ್ಪದ ಊರಿಗೆ ಅದು ಬಂದು ಸೇರ್ತದೆ ಆ ರಸ್ತೆ. ಅದೇ ರೀತಿ ಮುಳ್ಳೇರಿಯಿಂದ ಬರುವುದಾದರೆ ಬೆಳ್ಳೂರು, ಆಮೇಲೆ ಅಲ್ಲಿಂದ ನಾಟಕಲ್ಲಾಗಿ ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಪಳ್ಳಪ್ಪಾಡಿ ಅಂತ ಹೇಳುವಂಥ ಇದು ಒಂದು ಪ್ರದೇಶ ಸಿಗ್ತದೆ. ಅಲ್ಲಿಂದ ಬಲಗಡೆಗೆ ಬಂದರೆ ಇದು ಮಿಂಚಿಪದವಿಗೆ ಬರುವಂಥ ರಸ್ತೆ. ಹಾಗೆ ಮುಳ್ಳೇರಿಯಿಂದ ಇಲ್ಲಿಗೆ ಸುಮಾರು ಒಂದು 10-12 ಕಿಲೋಮೀಟರ್, ಗಾಳಿಮುಖದಿಂದ 3 ಕಿಲೋಮೀಟರ್.